Radhas Tulunada Channelಗೆ ತಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತು ಮಿಶ್ರ ಮೀನಿನ ಅಂದರೆ ಬೆರಕೆ ಮೀನಿನ ಒಂದು ಕರಿ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಪೊಡಿ ಮೀನು ಅಂತ ಕೂಡ ಕರೀತಾರೆ ಇದನ್ನು. ಈಗ ಮೊದಲು ಮಸಾಲೆ ಮಾಡಲಿಕ್ಕೆ 10ರಿಂದ 12 ಬ್ಯಾಡಗಿ ಮೆಣಸು ತಗೊಂಡು ಇದನ್ನೊಂದು 2 ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ 5ರಿಂದ 6 ಗುಂಟೂರು ಮೆಣಸು ಹಾಕ್ಕೊಂಡು ಇದನ್ನು ಸಣ್ಣ ಉರಿಯಲ್ಲಿ 3 ನಿಮಿಷ ಹುರ್ಕೊಂಡಿದ್ದೇನೆ. ಇದಕ್ಕೆ ಈಗ ಅರ್ಧ ಕಪ್ ತೆಂಗಿನ ತುರಿ ಹಾಕ್ಕೊಂಡು 1 ಅಥವಾ 2 ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಟು ಹುರ್ಕೊಂಡು ನಂತರ ಇದಕ್ಕೆ 2 ದೊಡ್ಡ ಚಮಚ ಕೊತ್ತಂಬರಿ, 1/4 ಟೀ ಚಮಚ ಮೆಂತೆ, 1/4 ಟೀ ಚಮಚ ಕಾಳು ಮೆಣಸು, 1 ಟೀ ಚಮಚ ಜೀರಿಗೆ ಹಾಕ್ಕೊಂಡು ಇದನ್ನು ಮತ್ತೆ ಹುರ್ಕೊಳ್ಬೇಕು. 6ರಿಂದ 8 ಎಸಳು ಜಜ್ಜಿದ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಅರ್ಧ ಟೀ ಚಮಚದಷ್ಟು ಅರಶಿನ ಪುಡಿಯನ್ನು ಕೂಡ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ಹುರ್ಕೊಳ್ಬೇಕು. ಇಲ್ಲಿ ತೆಂಗಿನ ತುರಿ ಒಳ್ಳೆ ಹುರ್ಕೊಳ್ಬೇಕು, ಅಂದರೆ ಅದರ ಒಳ್ಳೆ ಘಮ ಬರಬೇಕು. ನಂತರ ಹಾಕಿದ್ದ ಮಸಾಲೆ ಕೂಡ ಅಷ್ಟೇ, ಅದು ಕೂಡ ಬಣ್ಣ ಬದಲಾಗಬೇಕು. ಈಗ ಇಲ್ಲಿ ಹುರ್ಕೊಂಡಾಗಿದೆ. ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ. ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಕೂಡ ಹಾಕೊಂಡಿದ್ದೇನೆ. ಇದೀಗ ತಣ್ಣಗೆ ಆಗಿದೆ. ತಣ್ಣಗೆ ಆದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸಿಕೊಳ್ತಾ ಇದ್ದೇನೆ. ಇನ್ನಿಲ್ಲಿ ಇದಕ್ಕೆ ಬೇರೆ ಏನೂ ಸೇರಿಸಲಿಕ್ಕೆ ಇಲ್ಲ, ಯಾಕಂದರೆ ಹುಣಸೆ ಹುಳಿ ಕೂಡ ಆಗಲೇ ನಾನು ಹಾಕಿ ತೋರಿಸಿದ್ದೇನೆ. ಈಗ ರುಬ್ಲಿಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿಕೊಂಡು ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೇನೆ. ಇಲ್ಲಿ ಈಗ ಅರ್ಧ ಕೆಜಿ ಮಿಶ್ರ ಮೀನು ಇದೆ. ಇದು ತುಳುವಲ್ಲಿ ಬೆರಕೆದ ಮೀನು ಅಂತ ಹೇಳ್ತೇವೆ ನಾವು. ಇದರಲ್ಲಿ 3 ವೆರೈಟಿ ಮೀನಿದೆ. ಒಂದು ಸಿಗಡಿ ಮತ್ತು ಅಡವು, ಕಲ್ಲೂರು ಮೀನು. ಕೆಲವೊಮ್ಮೆ ತುಂಬ ಜಾಸ್ತಿ ವೆರೈಟಿ ಕೂಡ ಇರ್ತದೆ. ಮುಳ್ಳು ಜಾಸ್ತಿ ಇರುವಂಥ ಮೀನು ಇದರಲ್ಲಿ ಜಾಸ್ತಿ ಇರೋದು. ಆದರೆ ಈ ಸಲ ಇದರಲ್ಲಿ ಮುಳ್ಳು ಜಾಸ್ತಿ ಇರುವಂಥ ಮೀನಿಲ್ಲ, ತುಂಬ ರುಚಿಕರವಾದ ಮೀನೇ ಇದ್ದದ್ದು. ಕಲ್ಲೂರು ಮೀನು, ಅಡವು ಮೀನು ಅದು ಎಲ್ಲ ತುಂಬ ರುಚಿಯಾಗಿ ಕೂಡ ಇರ್ತದೆ. ಹಾಗೆ ಹೆಲ್ತಿಗೆ ಕೂಡ ಒಳ್ಳೆಯದು ಈ ಕಲ್ಲೂರು ಮೀನು. ನಂತರ ಸಿಗಡಿ ಮೀನು ಕೂಡ ಇತ್ತು. ಇಲ್ಲಿಗ ಅರ್ಧ ಕೆಜಿ ಮೀನನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ನಂತರ ಒಂದು ಪಾತ್ರೆಗೆ ಒಂದು ಚಿಕ್ಕ ಗಾತ್ರದ ಟೊಮೆಟೊ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೇನೆ. ಹಾಗೆ 2 ಹಸಿ ಮೆಣಸಿನಕಾಯಿ, 1 ಇಂಚಿಯಷ್ಟು ಶುಂಠಿ ಎಲ್ಲವನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ರುಬ್ಬಿದ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸಿಕೊಂಡಿದ್ದೇನೆ. ಈಗ ಮಿಕ್ಸಿ ಜಾರಿಗೆ 1 ಕಪ್ನಷ್ಟು ನೀರನ್ನು ಸೇರಿಸಿಕೊಂಡು ಆ ನೀರನ್ನು ಕೂಡ ಸೇರಿಸಿದ್ದೇನೆ. 1 ದೊಡ್ಡ ಚಮಚದಷ್ಟು ಉಪ್ಪು ಸೇರಿಸ್ಕೊಂಡಿದ್ದೇನೆ. ಇಲ್ಲಿ ನಾನು ತಗೊಂಡಿರೋದು ಕಲ್ಲುಪ್ಪು. ಉಪ್ಪು ನಿಮ್ಮ ರುಚಿಗೆ ಅನುಸಾರವಾಗಿ ನೋಡಿಕೊಂಡು ಆಮೇಲೆ ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡ್ಕೊಂಡಿದ್ದೇನೆ. ಇಲ್ಲಿ ಗ್ರೇವಿ ತುಂಬ ದಪ್ಪ ಇದೆ, ಯಾಕಂದರೆ ಇದು ಕುದೀತಾ ಹೋದಾಗೆ ಇನ್ನೂ ಕೂಡ ದಪ್ಪ ಆಗ್ತದೆ. ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ನೀವು ನಿಮಗೆ ಗ್ರೇವಿ ಯಾವ ಸ್ಥಿರತೆಯಲ್ಲಿ ಬೇಕು ಆ ಹದ ನೋಡಿಕೊಂಡು ನೀರನ್ನು ಸೇರಿಸಿ ಚೆನ್ನಾಗಿ ಈಗ ಮಿಶ್ರ ಮಾಡ್ಕೊಂಡಿದ್ದೇನೆ. ನನಗೆ ಈಗ ಇಲ್ಲಿ ಕ್ಲೀನ್ ಮಾಡಿದ್ರಲ್ಲಿ ಮೀನು ಉಂಟಲ್ವ, ಅದರಲ್ಲಿ ಸಿಗಡಿ ಮೀನನ್ನು ನಾನು ಫಸ್ಟಿಗೆ ಹಾಕ್ಕೊಳ್ತೇನೆ. ಉಳಿದ ಮೀನು ಕೊನೆಗೆ ಹಾಕೋದು, ಯಾಕಂದರೆ ಸಿಗಡಿ ಮೀನು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತದೆ. ಹಾಗಾಗಿ ಇದನ್ನೀಗ ಮಧ್ಯಮ ಉರಿಯಲ್ಲಿ 10ರಿಂದ 12 ನಿಮಿಷ ಬೇಯಿಸ್ಕೊಳ್ಬೇಕು. ಇಲ್ಲಿ ಈಗ ಸಿಗಡಿ ಮೀನು ಕೂಡ ಸಾಧಾರಣವಾಗಿ ಬೇಯ್ತಾ ಬಂದಿದೆ. ಇನ್ನು ಇಲ್ಲಿ ಈಗ ನಾವು ಕಟ್ ಮಾಡಿದ್ರಲ್ಲಿ ಉಳಿದಿರುವ ಮೀನು ಉಂಟಲ್ವ, ಅದನ್ನು ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಮಸಾಲೆ ಕುದಿತಾನೆ ಇರಬೇಕು ಮೀನನ್ನು ಸೇರಿಸುವಾಗ, ಯಾಕಂದರೆ ಮೀನು ಸೇರಿಸಿ ಜಾಸ್ತಿ ಹೊತ್ತು ಬೇಯಿಸಲಿಕ್ಕೆ ಇಲ್ಲ. ಈಗ ಉಳಿದಿರುವ ಮೀನನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅದು ಮತ್ತೆ ಒಂದೆರಡು ನಿಮಿಷ ಇದನ್ನು ಈ ಮಸಾಲೆಯಲ್ಲಿ ಬೇಯಿಸಿ ನಂತರ ಆ ಮಸಾಲೆಯಲ್ಲಿ ಇರುವ ಬಿಸಿಗೆನೆ ಮೀನು ಬೇಯ್ತದೆ. ಇವತ್ತು ನಾನಿಲ್ಲಿ ಈಗ 1 ನಿಮಿಷ ಮಾತ್ರ ಮುಚ್ಚಳ ಮುಚ್ಚಿಬಿಟ್ಟು ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ, ಜಾಸ್ತಿ ಹೊತ್ತು ಬೇಯಿಸ್ಕೊಳ್ತಾ ಇಲ್ಲ. ಈಗ ಇಲ್ಲಿ ಚೆನ್ನಾಗಿ ಕುದಿ ಬಂದಿದೆ. ಸ್ಟವ್ ಆಫ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಹಾಗೆ ಇಡ್ತಾ ಇದ್ದೇನೆ. ಒಗ್ಗರಣೆಗೆ 1 ದೊಡ್ಡ ಚಮಚ ಎಣ್ಣೆ, 5ರಿಂದ 10 ಮೆಂತೆ ಬೀಜ, ಮೆಂತೆ ಸಿಡಿತಾ ಬರುವಾಗ ಅರ್ಧ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಇಲ್ಲಿ ಕಂದು ಬಣ್ಣಕ್ಕೆ ತಿರುಗುವವರೆಗೆ ಇದನ್ನು ಹುರ್ಕೊಳ್ಬೇಕು. ನಂತರ ಕೊನೆಗೆ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಕೈಯಿಂದ ಈ ತರಹ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಇಲ್ಲಿ ಕಸೂರಿ ಮೇಥಿ ಹಾಕೋದು ಆಪ್ಷನಲ್, ಫ್ಲೇವರ್ ಚೆನ್ನಾಗಿರಲಿ ಅಂತ ಹಾಕ್ಕೊಂಡಿರೋದು. ಮೆಂತೆ ಮತ್ತು ಈರುಳ್ಳಿ ಮಾತ್ರ ಹಾಕ್ಕೊಂಡ್ರು ಸಾಕಾಗ್ತದೆ. ಇಲ್ಲೀಗ ಇಲ್ಲಿ ಒಗ್ಗರಣೆ ಕೂಡ ರೆಡಿಯಾಗಿದೆ. ಈಗಾಗಲೇ ರೆಡಿ ಮಾಡಿಟ್ಟ ಕರಿಗೆ ಇದನ್ನು ಒಗ್ಗರಣೆ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಹಾಗೆ ಇಡಬೇಕು. ತುಂಬ ರುಚಿಯಾಗಿ ಇರ್ತದೆ ಈ ಮೀನು. ಬೆರಕೆದ ಮೀನು, ಮಿಶ್ರ ಮೀನಿನ ಒಂದು ಕರಿ ಅಂದರೆ ಅದು ತುಂಬಾ ರುಚಿ, ಒಳ್ಳೆ ಒಂದು ಘಮ ಕೂಡ ಇರ್ತದೆ ಈ ಕರಿಗೆ. ಯಾಕಂದರೆ ಒಂದೇ ಥರದ ಮೀನಲ್ಲ ಅಲ್ವಾ, ಇದರಲ್ಲಿ ಮಿಶ್ರ ಇರ್ತದಲ್ವ, ಅದೊಂದು ರುಚಿಯೇ ಬೇರೆ. ಅದಕ್ಕೆ ಕೊನೆಗೆ ಒಂದು ಈ ತರಹ ಈರುಳ್ಳಿಯ ಒಗ್ಗರಣೆ ಕೊಟ್ಟರಂತೂ ಹೇಳೋದೇ ಬೇಡ ಅದರ ರುಚಿ. ಅನ್ನ ಆಗಿರ್ಬೋದು, ದೋಸೆ, ಪುಂಡಿ ಎಲ್ಲದರ ಜೊತೆಗೆ ಕೂಡ ಇದು ಒಳ್ಳೆ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಬೇರೆ ಯಾವುದಾದ್ರೂ ವಿಧಾನದಲ್ಲಿ ಮಾಡಿದರೆ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.